ನಮಸ್ಕಾರ ವೀಕ್ಷಕರೇ, ಅಮ್ಮನ ಅಡುಗೆ ಮತ್ತು ಬ್ಲಾಗ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸೂಪರಾಗಿರುವ ಮತ್ತು ಈಸಿಯಾಗಿರುವ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ, ಮೃದುವಾಗಿರುವ 10 ನಿಮಿಷದಲ್ಲಿ ಮಾಡುವಂತಹ instant vadeಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಮತ್ತು ಅಜ್ಜಿ ತಾತಂದಿರಿಗೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಇದರ ಜೊತೆಗೆ ನಾನು ಒಂದು ಸಿಂಪಲ್ಲಾಗಿರುವ ಚಟ್ನಿನ ಮಾಡಿಕೊಂಡು ಎಲ್ಲರಿಗೂ ತಿನ್ನೋಕೆ ಕೊಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ಬಟ್ಟಲನ್ನ ಅಳತೆಯಾಗಿ ತೊಗೊಂಡಿದ್ದೀನಿ. ಈ ಅಳತೆ ಪ್ರಕಾರ 2.5 ಕಪ್ ಅಳತೆಯಷ್ಟು ನೀರನ್ನು ನಾನು ಇಲ್ಲಿ ತೊಗೋತಿದ್ದೀನಿ. ಯಾಕಂದರೆ ಇದರ ಈ ಅಳತೆಯಲ್ಲಿ ಒಂದು ಕಪ್ಪಿನಷ್ಟು ಹುರಿದಿರೋ ರವೆನ ನಾನಿಲ್ಲಿ ತೊಗೊಂಡು ಮಾಡ್ತಾಯಿದ್ದೀನಿ. ಇವಾಗ ನೀರು ಬಿಸಿ ಆಗುವಷ್ಟೊತ್ತಿಗೆ 2 ಚಮಚದಷ್ಟು ಎಣ್ಣೆನ ಇದರಲ್ಲಿ ಹಾಕ್ಕೊಂಡು ಒಂದು ಮುಚ್ಚಳನ ಮುಚ್ಚಿ ಕುದಿಯೋಕ್ಕೆ ಬಿಡಬೇಕು. ಈ ನೀರು ಕುದಿ ಬಂದಾದ ನಂತರ ನಾವು ತಗೊಂಡಿರುವಂತಹ ಈಗಾಗಲೇ ಹುರ್ಕೊಂಡಿರುವಂತಹ ರವೆನ ಹಾಕಿ ಇದರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ರಿ. ಇಲ್ಲ ಅಂತಂದರೆ ಜಾಸ್ತಿ ಒಂದೇ ಸಾರಿ ಹಾಕಿದರೆ ಗಂಟು ಗಂಟಾಗಿಬಿಡತ್ತೆ. ಇಷ್ಟೊಂದು ಮೆತ್ತಗೆ ಸ್ಮೂತಾಗಿ ಬರೋದಿಲ್ಲ. ಗಂಟಾಗಿಬಿಡುತ್ತೆ ಅಂದರೆ ಅದನ್ನು ಒಡೆಯೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನ ಹಾಕಿ ಇಲ್ಲಿ ಕಾಯಿಸ್ಕೊಳ್ರಿ. ಇದು ಸ್ವಲ್ಪ ಸ್ವಲ್ಪ ಕುದ್ದು ಕುದ್ದಾದ ನಂತರ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಈ ಗಟ್ಟಿ ಆದ ನಂತರ ಇದಕ್ಕೆ ಒಂದು ಮುಚ್ಚಳನ್ನು ಮುಚ್ಚಿ ಒಂದು 10 ನಿಮಿಷದಷ್ಟು ಬೇಯಕ್ಕೆ ಬಿಡಬೇಕು. ಇವಾಗ ಇದು ಬೆಂದಿದೆ. ಇದನ್ನು ಒಂದು ಬೇರೆ ಬುಟ್ಟಿಗೆ ತಗೊಂಡು ಅದರಲ್ಲಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕೋಬೇಕಾಗತ್ತೆ. ನಾನಿಲ್ಲಿ ಒಂದು ದೊಡ್ಡ ಬುಟ್ಟೆಯಲ್ಲಿ ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನಿವಾಗ ಮಸಾಲೆಗಳನ್ನು ಹಾಕೋತೀನಿ. ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಹಸಿಮೆಣಸಿನ್ಕಾಯಿಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೋಬೇಕು. ಅದಾದ ಸ್ವಲ್ಪ ಜೀರಿಗೆಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕರಿಬೇವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು, ಕತ್ತರಿಸಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಅಜ್ವಾನನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ನಮ್ಮ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ನಾವಿಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಒಂದು ಹದಕ್ಕೆ ಬರೋ ಹಾಗೆ ಈ ಮಸಾಲೆನ ಎಲ್ಲನೂ ಮಿಕ್ಸ್ ಆಗುವಾಗೆ ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಆದ ನಂತರ ಒಂದು ಗ್ಯಾಸನ್ನು ಹಚ್ಕೊಂಡು ಅದಕ್ಕೆ ಒಂದು ಪಾತ್ರನ ಇಟ್ಕೊಂಡು ಅದರಲ್ಲಿ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೋಬೇಕು. ಎಣ್ಣೆ ಬಿಸಿ ಆದ ನಂತರ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಮಸಾಲೆಯನ್ನು ತೊಗೊಂಡು ಅದು ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡ್ಕೊಂಡು ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ಕಾದಂಥ ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ. ಇಲ್ಲಿ ನಾನಿಲ್ಲಿ ಎಲ್ಲ ಉಳ್ಳೆಗಳನ್ನು ಮಾಡಿಕೊಂಡು ವಡೆಯ ಆಕಾರದಲ್ಲಿ ನಾನಿಲ್ಲಿ ಬಿಡ್ತಾಯಿದ್ದೀನಿ. ಇದನ್ನು ತವೆಯಲ್ಲಿ ಬಿಟ್ಟ ತಕ್ಷಣವೇ ಹೊಳಸಬಾರ್ದು, ಯಾಕಂತಂದರೆ ಇದು ಸ್ವಲ್ಪ ರವೆ ಆಗಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಇದು ಬಿಡಿ ಬಿಡಿಯಾಗಿ ಥರ ಸ್ಪ್ರೆಡ್ ಆಗಿ ಬಿಟ್ಬಿಡತ್ತೆ. ಹಾಗೆ ನಾವು ಹಸಿ ಇದ್ದಾಗ ತಗೊಂಡ್ರೆ ಎಲ್ಲನೂ ಒಡೆದು ಹೋಗಿಬಿಡತ್ತೆ. ನಂದೊಂದು ಸ್ವಲ್ಪ ಇಲ್ಲಿ ಒಡೆದಂಗೆ ಕಾಣಿಸ್ತಾ ಇದೆ ನೋಡಿರಿ. ನಾನಿಲ್ಲಿ ಹಸಿ ಇರುವಾಗ ಒಂಚೂರು ಎತ್ತಾಕಿಬಿಟ್ಟೆ, ಅದಕ್ಕೋಸ್ಕರ ಇಲ್ಲಿ ಒಡೆದಂಗೆ ಕಾಣಿಸ್ತಾ ಇದೆ. ಅದೇ ರೀತಿ ನೀವು ಮಾಡೋಕ್ಕೆ ಹೋಗಬೇಡ್ರಿ. ಇದನ್ನು ಚೆನ್ನಾಗಿ ಬಿಸಿ ಎಣ್ಣೆನ ಜಾಸ್ತಿ ಬಿಸಿ ಇಟ್ಕೊಂಡು ಮಾಡಬೇಕಾಗತ್ತೆ. ಇದೆಲ್ಲ ಕರೆದಾದ ನಂತರ ಇದರಲ್ಲಿರುವ ಎಲ್ಲ ವಡೆಗಳನ್ನು ಸ್ವಲ್ಪ ಎಣ್ಣೆ ಬಸಿಯುವ ಹಾಗೆ ಇಟ್ಕೊಂಡು ಎಲ್ಲ ವಡೆಗಳನ್ನು ಒಂದು ಬೇರೆ ಬುಟ್ಟಿಗೆ ತಕ್ಕೋಬೇಕು. ನಾನಿಲ್ಲಿ ಎಲ್ಲ ವಡೆಗಳನ್ನು ತೆಕ್ಕೋತಾ ಇದ್ದೀನಿ. ಇವಾಗ ಇವು ಮೃದುವಾಗಿರುವಂತಹ ಇನ್ಸ್ಟೆಂಟಾಗಿ ಮಾಡಿಕೊಳ್ಳುವಂತಹ ಇನ್ಸ್ಟೆಂಟ್ ರವಾ ವಡೆಗಳು ತಯಾರಾಗಿವೆ. ಎಲ್ಲ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಇಷ್ಟ, ತುಂಬಾ ಇಷ್ಟ ಆಗತ್ತೆ. ನಾವು ತಿನ್ಬೋದು. ಡಯಟ್ನಲ್ಲಿರುವವರು ಕೂಡ ಈ ವಡೆಗಳನ್ನು ತಿನ್ಬೋದು. ಇದರಲ್ಲಿ ಎಣ್ಣೆ ಅಂಶ ಕಡಿಮೆ ಇರುತ್ತೆ. ಇದನ್ನು ಆರಾಮಾಗಿ ಎಲ್ಲನೂ ತಿನ್ಬೋದು. ನನ್ನ ಚಾನಲ್ನ ಇನ್ನೂವರೆಗೂ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮತ್ತು ನಿಮಗೆ ಅನಿಸಿದ್ದನ್ನು ಕಮೆಂಟ್ ಮಾಡಿರಿ. ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಧನ್ಯವಾದಗಳು.